ನಮ್ಮ ಸುತ್ತಮುತ್ತ ಪ್ರತಿದಿನ ಎಷ್ಟೊಂದು ಅದ್ಭುತ ಬದಲಾವಣೆಗಳು ಆಗ್ತಿರುತ್ತೆ ಅಲ್ವಾ? ಒಂದು ಕಬ್ಬಣದ ತುಂಡು ತುಕ್ಕು ಹಿಡಿಯೋದ್ರಿಂದ ಹಿಡಿದು ನಾವು ಉಸಿರಾಡೋವರೆಗೂ ಎಲ್ಲವೂ ರಾಸಾಯನಿಕ ಕ್ರಿಯೆಗಳೇ. ಹಾಗಾದ್ರೆ ವಿಜ್ಞಾನಿಗಳು ಈ ಎಲ್ಲಾ ಕ್ರಿಯೆಗಳನ್ನ ಹೇಗೆ ನಿಖರವಾಗಿ ವಿವರಿಸ್ತಾರೆ? ಅದಕ್ಕೊಂದು ಸಾರ್ವತ್ರಿಕ ಭಾಷೆ ಇದೆ, ಅದೇ ರಾಸಾಯನಿಕ ಸಮೀಕರಣಗಳು. ಬನ್ನಿ, ಈ ವಿವರಣೆಯಲ್ಲಿ ಆ ಭಾಷೆಯನ್ನೇ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ರಾಸಾಯನಿಕ ಸಮೀಕರಣಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವು 5 ಮುಖ್ಯ ಹಂತಗಳನ್ನ ನೋಡ್ಲಿದ್ದೇವೆ. ಮೊದಲು ಪದಗಳಿಂದ ಸೂತ್ರಗಳಿಗೆ ಹೇಗೆ ಹೋಗೋದು ಅಂತ ನೋಡೋಣ. ಆಮೇಲೆ ಸಮೀಕರಣಗಳನ್ನ ಯಾಕೆ ಸರಿದೂಗಿಸ್ಬೇಕು, ಅದನ್ನ ಹಂತ ಹಂತವಾಗಿ ಮಾಡೋದು ಹೇಗೆ. ನಂತರ ಭೌತಿಕ ಸ್ಥಿತಿಯ ಸಂಕೇತಗಳನ್ನ ಸೇರಿಸಿ ಕೊನೆಗೆ ಒಂದು ಪರಿಪೂರ್ಣ ರಾಸಾಯನಿಕ ಸಮೀಕರಣವನ್ನ ಹೇಗೆ ರಚಿಸೋದು ಅಂತ ಕಲಿಯೋಣ.
ನಮ್ಮ ಮೊದಲನೇ ಹೆಜ್ಜೆ ಪದಗಳಿಂದ ಸೂತ್ರಗಳಿಗೆ. ಯಾಕಂದ್ರೆ ರಾಸಾಯನಿಕ ಕ್ರಿಯೆಗಳನ್ನ ಪೂರ್ತಿ ವಾಕ್ಯದಲ್ಲಿ ವಿವರಿಸಿದ್ರೆ ಅದು ತುಂಬಾ ಉದ್ದ ಆಗುತ್ತೆ. ಅಷ್ಟೇ ಅಲ್ಲ, ಕೆಲವೊಮ್ಮೆ ಗೊಂದಲಕ್ಕೂ ಕಾರಣವಾಗಬಹುದು. ಇದನ್ನ ಹೇಗೆ ಸರಳ ಮಾಡೋದು ಅಂತ ನೋಡೋಣ ಬನ್ನಿ.
ಈ ಉದ್ದನೆಯ ವಾಕ್ಯವನ್ನೊಮ್ಮೆ ನೋಡಿ. ಮೆಗ್ನೀಷಿಯಂ ಪಟ್ಟಿಯನ್ನ ಆಕ್ಸಿಜನ್ನೊಂದಿಗೆ ಸುಟ್ಟಾಗ ಅದು ಮೆಗ್ನೀಷಿಯಂ ಆಕ್ಸೈಡ್ ಆಗಿ ಪರಿವರ್ತನೆಯಾಗುತ್ತದೆ. ಇದನ್ನೇ magnesium plus oxygen gives to magnesium oxide ಅಂತ ಎಷ್ಟು ಸರಳವಾಗಿ ಬರಿಬೋದು. ಇದು ಹೆಚ್ಚು ಸ್ಪಷ್ಟ ಮತ್ತು ಸಂಕ್ಷಿಪ್ತವಾಗಿದೆ ಅಲ್ವಾ? ಯಾವುದೇ ರಾಸಾಯನಿಕ ಕ್ರಿಯೆಯಲ್ಲಿ ಎರಡು ಮುಖ್ಯ ಪಾತ್ರಧಾರಿಗಳಿರುತ್ತಾರೆ. ರಾಸಾಯನಿಕ ಬದಲಾವಣೆಗೆ ಒಳಗಾಗುವ ವಸ್ತುಗಳನ್ನ ಪ್ರತಿವರ್ತಕಗಳು ಅಥವಾ ರಿಯಾಕ್ಟೆಂಟ್ಸ್ ಅಂತ ಕರಿತೀವಿ. ಇವನ್ನ ಬಾಣದ ಗುರುತಿನ ಎಡಭಾಗದಲ್ಲಿ ಬರಿತೀವಿ. ಕ್ರಿಯೆಯಾದ ಮೇಲೆ ಉಂಟಾಗುವ ಹೊಸ ವಸ್ತುಗಳನ್ನ ಉತ್ಪನ್ನಗಳು ಅಥವಾ ಪ್ರಾಡಕ್ಟ್ಸ್ ಅಂತ ಕರಿತೀವಿ. ಅವು ಬಲಭಾಗದಲ್ಲಿರ್ತವೆ. ನಡುವೆ ಇರೋ ಬಾಣದ ಗುರುತು ಕ್ರಿಯೆ ಯಾವ ದಿಕ್ಕಿನಲ್ಲಿ ನಡೀತಿದೆ ಅಂತ ತೋರಿಸುತ್ತೆ.
ಆದರೆ ಇದನ್ನ ಇನ್ನಷ್ಟು ಚೆನ್ನಾಗಿ ಸುಲಭವಾಗಿ ಮಾಡ್ಬೋದು. ಹೇಗೆ? ಪದಗಳ ಬದಲು ರಾಸಾಯನಿಕ ಸೂತ್ರಗಳನ್ನ ಬಳಸಿ. ಆಗ ನಮಗೆ ಸಿಗುತ್ತೆ Mg plus O2 gives MgO. ಇದು ಇಡೀ ಜಗತ್ತಿನಾದ್ಯಂತ ವಿಜ್ಞಾನಿಗಳಿಗೆ ಅರ್ಥವಾಗುವ ಭಾಷೆ. ಸದ್ಯಕ್ಕೆ ಇದನ್ನ ಅಸಮತೋಲಿತ ಅಥವಾ ಒಂದು ಪ್ರಾಥಮಿಕ ಸಮೀಕರಣ ಅಂತ ಕರಿಬೋದು.
ಹಾಗಾದ್ರೆ ನಮ್ಮ ಸಮೀಕರಣ ಪೂರ್ತಿಯಾಯ್ತಾ? ಇಲ್ಲ. ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಎದುರಾಗುತ್ತೆ. ನಾವು ಸಮೀಕರಣವನ್ನ ಯಾಕೆ ಸರಿದೂಗಿಸ್ಬೇಕು? ಇದು ಸುಮ್ಮನೆ ಒಂದು ನಿಯಮ ಅಲ್ಲ, ಇದು ಬ್ರಹ್ಮಾಂಡದ ಒಂದು ಮೂಲಭೂತ ನಿಯಮವನ್ನ ಗೌರವಿಸೋದು.
ನಾವು ಬರೆದ ಈ ಸರಳ ಸಮೀಕರಣ Mg plus O2 ತಿರಮಕ್ಸ್ MgO, ಇದು ನಿಜವಾಗ್ಲೂ ಸಂಪೂರ್ಣವಾಗಿದೆ ಅಂತ ಅನ್ನಿಸ್ತಾ? ಅಥವಾ ಇದರ ಹಿಂದೆ ಯಾವುದೋ ಗಂಭೀರವಾದ ಸಮಸ್ಯೆ ಅಡಗಿದ್ಯಾ? ಇಲ್ಲೇ ಎಂಟ್ರಿ ಕೊಡೋದು ರಾಶಿ ಸಂರಕ್ಷಣಾ ನಿಯಮ. ಈ ನಿಯಮದ ಪ್ರಕಾರ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನ ಸೃಷ್ಟಿ ಮಾಡೋಕ್ಕಾಗ್ಲಿ ಅಥವಾ ನಾಶ ಮಾಡೋಕ್ಕಾಗ್ಲಿ ಸಾಧ್ಯವಿಲ್ಲ. ಅಂಡೆ ಪ್ರತಿವರ್ತಕಗಳಲ್ಲಿರೋ ಧಾತುಗಳ ಒಟ್ಟು ರಾಶಿ ಉತ್ಪನ್ನಗಳಲ್ಲಿರೋ ಧಾತುಗಳ ಒಟ್ಟು ರಾಶಿಗೆ ಸಮವಾಗಿರಲೇಬೇಕು. ಸರಳವಾಗಿ ಹೇಳೋದಾದ್ರೆ ಪರಮಾಣುಗಳು ಮಾಯವಾಗಲ್ಲ ಅಥವಾ ಹೊಸದಾಗಿ ಹುಟ್ಕೊಳ್ಳಲ್ಲ, ಅವು ಕೇವಲ ಮರುಜೋಡಣೆಯಾಗ್ತವೆ ಅಷ್ಟೇ.
ನಮ್ಮ ಸಮೀಕರಣವನ್ನ ಇನ್ನೊಮ್ಮೆ ಚೆಕ್ ಮಾಡೋಣ.
ಎಡಭಾಗದಲ್ಲಿ, ಅಂದ್ರೆ ಪ್ರತಿವರ್ತಕಗಳಲ್ಲಿ ಎರಡು ಆಕ್ಸಿಜನ್ ಪರಮಾಣುವಿದೆ, ಆದರೆ ಬಲಭಾಗದಲ್ಲಿ ಕೇವಲ ಒಂದೇ ಒಂದು. ಹಾಗಾದ್ರೆ ಆ ಇನ್ನೊಂದು ಪರಮಾಣು ಎಲ್ಲಿಗೆ ಹೋಯಿತು? ಮಾಯವಾಯ್ತಾ? ಇದು ರಾಶಿ ಸಂರಕ್ಷಣಾ ನಿಯಮದ ಉಲ್ಲಂಘನೆ. ಹಾಗಾಗಿ ಈ ಸಮೀಕರಣವನ್ನ ನಾವು ಸರಿಪಡಿಸಲೇಬೇಕು.
ಹಾಗಾದ್ರೆ ಒಂದು ಸಮೀಕರಣವನ್ನ ಸರಿದೂಗಿಸೋದು ಹೇಗೆ? ಬನ್ನಿ, ಈ ಪ್ರಕ್ರಿಯೆಯನ್ನ ಹಂತ ಹಂತವಾಗಿ ಕಲಿಯೋಣ. ಇದಕ್ಕಾಗಿ ನಾವು ಕಬ್ಬಿಣ ಮತ್ತು ನೀರಿನ ನಡುವಿನ ಈ ಸ್ವಲ್ಪ ಸಂಕೀರ್ಣವಾದ ಕ್ರಿಯೆಯನ್ನೇ ಉದಾಹರಣೆಯಾಗಿ ತಗೊಳ್ಳೋಣ. Fe plus H2O to Fe3O4 plus H2.
ಮೊದಲನೇ ಹಂತ, ಪ್ರತಿ ಸೂತ್ರದ ಸುತ್ತಲೂ ಒಂದು ಬಾಕ್ಸ್ ಹಾಕಿ. ಇದ್ಯಾಕೆ ಮುಖ್ಯ ಅಂದ್ರೆ, ಸಮೀಕರಣವನ್ನು ಸರಿದೂಗಿಸುವಾಗ ನಾವು ಬಾಕ್ಸ್ ಒಳಗಡೆ ಏನನ್ನೂ ಬದಲಾಯಿಸಬಾರದು. ಸೂತ್ರಗಳು ಪವಿತ್ರ, ಅವನ್ನ ಮುಟ್ಟುವಂತಿಲ್ಲ. ಎರಡನೇ ಹಂತ, ಸಮೀಕರಣದ ಎರಡೂ ಬದಿಗಳಲ್ಲಿರೋ ಪ್ರತಿಯೊಂದು ಧಾತುವಿನ ಪರಮಾಣುಗಳ ಸಂಖ್ಯೆಯನ್ನ ಪಟ್ಟಿ ಮಾಡ್ಕೊಳ್ಳೋಣ.
ನಮ್ಮ ಆರಂಭಿಕ ಲೆಕ್ಕಾಚಾರ ಹೀಗಿದೆ ನೋಡಿ. ಕಬ್ಬಿಣ ಎಡಗಡೆ 1, ಬಲಗಡೆ 3. ಆಕ್ಸಿಜನ್ ಎಡಗಡೆ 1, ಬಲಗಡೆ 4. ಹೈಡ್ರೋಜನ್ ಮಾತ್ರ ಸದ್ಯಕ್ಕೆ ಸಮಾಧಾನಕರವಾಗಿದೆ. ಇದನ್ನ ಸರಿ ಮಾಡೋಕೆ ಸಾಕಷ್ಟು ಕೆಲಸ ಇದೆ.
ಮೂರನೇ ಹಂತ, ಯಾವ ಸಂಯುಕ್ತದಲ್ಲಿ ಹೆಚ್ಚು ಪರಮಾಣುಗಳಿವೆಯೋ ಅಲ್ಲಿಂದ ಶುರು ಮಾಡೋದು ಒಳ್ಳೆ ಐಡಿಯಾ. ಇಲ್ಲಿ ಅದು Fe3O4. ಬಲಭಾಗದಲ್ಲಿ 4 ಆಕ್ಸಿಜನ್ ಇರೋದ್ರಿಂದ ಎಡಭಾಗದ H2O ಮುಂದೆ ಒಂದು 4 ಅನ್ನ ಸೇರಿಸೋಣ. ಈ ಸಂಖ್ಯೆಯನ್ನ ಸಹಾಂಕ ಅಥವಾ ಕೋಎಫಿಷಿಯಂಟ್ ಅಂತೀವಿ. ಇದು ಇಡೀ ಅಣುವನ್ನ ಗುಣಿಸುತ್ತೆ. ಈಗ ಸಮೀಕರಣ ಹೀಗಿದೆ: Fe plus 4H2O gives Fe3O4 plus H2.
ನಾಲ್ಕನೇ ಹಂತ ನೋಡಿ, ನಾವು ಆಕ್ಸಿಜನ್ ಸರಿದೂಗಿಸೋಕ್ ಹೋಗಿ ಹೈಡ್ರೋಜನ್ ಲೆಕ್ಕವನ್ನ ಬದಲಾಯಿಸಿಬಿಟ್ವಿ. ಎಡಭಾಗದಲ್ಲಿ ಈಗ 4 ಗುಣಿಸು 2 ಅಂದ್ರೆ 8 ಹೈಡ್ರೋಜನ್ ಪರಮಾಣುಗಳಿವೆ. ಇದನ್ನ ಸರಿಪಡಿಸೋಕೆ ಬಲಭಾಗದಲ್ಲಿರೋ H2 ಮುಂದೆ 4 ಅನ್ನೋ ಸಹಾಂಕವನ್ನ ಇಡೋಣ. ಈಗ ಸಮೀಕರಣ Fe plus 4H2O plus Fe3O4 plus 4H2 ಅಂತ ಆಯಿತು.
ಐದನೇ ಹಂತ, ಕೊನೆಗೆ ಉಳಿದಿರೋದು ನಮ್ಮ ಕಬ್ಬಿಣ. ಬಲಭಾಗದಲ್ಲಿ 3 ಕಬ್ಬಿಣದ ಪರಮಾಣುಗಳಿವೆ. ಇದನ್ನ ಸರಿದೂಗಿಸೋದು ತುಂಬಾ ಸುಲಭ ಅಲ್ವಾ? ಎಡಭಾಗದಲ್ಲಿರುವ Fe ಮುಂದೆ ಒಂದು 3 ಸೇರಿಸಿದ್ರೆ ಆಯಿತು. ಕೊನೆಗೂ ನಮ್ಮ ಸಮೀಕರಣ 3Fe plus 4H2O will give Fe3O4 plus 4H2 ಅಂತ ಆಗಿದೆ.
ಆರನೇ ಮತ್ತು ಅತ್ಯಂತ ಮುಖ್ಯವಾದ ಹಂತ ಅಂತಿಮ ಪರಿಶೀಲನೆ. ಎಲ್ಲ ಕೆಲಸ ಆದ್ಮೇಲೆ ಒಮ್ಮೆ ಕ್ರಾಸ್ ಚೆಕ್ ಮಾಡೋದು ತುಂಬಾ ಮುಖ್ಯ. ಸಮೀಕರಣದ ಎರಡೂ ಬದಿಗಳಲ್ಲಿರೋ ಪ್ರತಿಯೊಂದು ಧಾತುವಿನ ಪರಮಾಣುಗಳ ಸಂಖ್ಯೆಯನ್ನ ಇನ್ನೊಮ್ಮೆ ಎಣಿಸೋಣ. ಈ ವಿಧಾನವನ್ನ ಪ್ರಮಾದ ಮತ್ತು ಪ್ರಯತ್ನ ಅಥವಾ ಹಿಟ್ ಅಂಡ್ ಟ್ರಯಲ್ ವಿಧಾನ ಅಂತ ಕರೀತಾರೆ.
ನೋಡಿದ್ರಾ? ಕಬ್ಬಿಣ, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಪ್ರತಿಯೊಂದು ಪರಮಾಣುವಿನ ಸಂಖ್ಯೆನೂ ಎರಡು ಬದಿಗಳಲ್ಲಿ ಸರಿ ಸಮನಾಗಿದೆ. ನಮ್ಮ ಸಮೀಕರಣ ಈಗ ಸಂಪೂರ್ಣವಾಗಿ ಸಮತೋಲನದಲ್ಲಿದೆ. ಎಸ್, ನಾವಿದನ್ನ ಸಾಧಿಸಿದ್ವಿ. ನಾವು ಇಷ್ಟಕ್ಕೆ ನಿಲ್ಲಿಸ್ಬೋದು, ಆದರೆ ನಮ್ಮ ಸಮೀಕರಣವನ್ನ ಇನ್ನಷ್ಟು ಮಾಹಿತಿಯುಕ್ತವಾಗಿ ಮಾಡೋಕೆ ಇನ್ನೊಂದು ಅಂಶವನ್ನ ಸೇರಿಸ್ಬೋದು. ಅದೇ ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳ ಭೌತಿಕ ಸ್ಥಿತಿಯನ್ನ ಸೂಚಿಸೋದು.
ಇದಕ್ಕಾಗಿ ನಾಲ್ಕು ಸಂಕೇತಗಳನ್ನ ಸಾಮಾನ್ಯವಾಗಿ ಬಳಸ್ತೀವಿ. ಘನ ಸ್ಥಿತಿಗೆ ಎಸ್, ದ್ರವಕ್ಕೆ ಎಲ್, ಅನಿಲಕ್ಕೆ ಜಿ ಮತ್ತು ನೀರಿನಲ್ಲಿ ಕರಗಿದ ದ್ರಾವಣಕ್ಕೆ, ಅದನ್ನ ನಾವು ಜಲೀಯ ಸ್ಥಿತಿ ಅಂತ ಕರಿತೀವಿ, ಅದಕ್ಕೆ AQ. ಇವುಗಳಿಂದ ಕ್ರಿಯೆ ಯಾವ ಪರಿಸ್ಥಿತಿಯಲ್ಲಿ ನಡೀತಿದೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಸರಿ, ಈಗ ನಮ್ಮ ಅಂತಿಮ ಗುರಿ. ನಾವು ಕಲಿತ ಎಲ್ಲಾ ಅಂಶಗಳನ್ನ ಒಟ್ಟುಗೂಡಿಸಿ ಒಂದು ಪರಿಪೂರ್ಣ, ಸಂಪೂರ್ಣ ರಾಸಾಯನಿಕ ಸಮೀಕರಣವನ್ನ ರಚಿಸೋಣ.
ಇದು ನೋಡಿ, ಇದು ನಮ್ಮ ಸಂಪೂರ್ಣ ಸಮೀಕರಣ. 3FeS ಸಬ್ಜಾಲೆ plus 4H2OG 2Fe3O4S plus 4H2. ಇಲ್ಲಿ ಒಂದು ಸೂಕ್ಷ್ಮ ಅಂಶವನ್ನ ಗಮನಿಸಿ. H2O ಪಕ್ಕದಲ್ಲಿ G ಅಂತ ಇದೆ. ಇದರರ್ಥ ಈ ಕ್ರಿಯೆಯಲ್ಲಿ ನೀರನ್ನ ದ್ರವ ರೂಪದಲ್ಲಿ ಅಲ್ಲ, ಬದಲಿಗೆ ಹಬೆಯ ರೂಪದಲ್ಲಿ ಬಳಸಲಾಗಿದೆ. ನೋಡಿ, ಇದು ಎಷ್ಟು ನಿಖರವಾಗಿ ಮಾಹಿತಿ ಕೊಡುತ್ತೆ.
ಹಾಗಾದ್ರೆ ಈಗ ನಾವು ಮೊದಲು ನೋಡಿದ ಆ ಸಮೀಕರಣ ನೆನಪಿದೆಯಾ? Mg plus O2 gives MgO. ಈಗ ಇದನ್ನ ಸರಿದೂಗಿಸೋದು ಹೇಗೆ ಅಂತ ನಿಮ್ಗೆ ಗೊತ್ತಾಗಿದೆ. ಇದೊಂದು ಚಿಕ್ಕ ಚಾಲೆಂಜ್. ಪ್ರಯತ್ನ ಮಾಡಿ ನೋಡಿ, ಉತ್ತರ ಸಿಗುತ್ತಾ ಅಂತ.